ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ದಲಿತರ ವ್ಯವಸಾಯ ಭೂಮಿಯನ್ನು ಗುಜರಾತ್ ಮಾರ್ವಾಡಿ ಸೇಲ್ ಅಗ್ರಿಮೆಂಟ್ ಹಾಕಿಕೊಂಡು ಜಮೀನನ್ನು ಕಬ್ಜಾ ಮಾಡಲು ಜಮೀನಿನಲ್ಲಿ ರೌಡಿಗಳನ್ನಿಟ್ಟು ಬೆದರಿಕೆ ಹಾಗೂ ವ್ಯವಸಾಯ ಮಾಡಲು ಅಡ್ಡಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಾ ಸೂಲಿಬೆಲೆ ಹೋಬಳಿ ದೊಡ್ಡ ಅರಳಗೆರೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವಂತಹ ಭುವನಹಳ್ಳಿ ಗ್ರಾಮದ ಎಸ್ಸಿ ಪರಿಶಿಷ್ಟ ಜಾತಿಗೆ ಸೇರಿದಂತಹ ಮದ್ದೂರಪ್ಪ ಬಿನ್ ದಾಸಪ್ಪ ಆದ ಇವರಿಗೆ ಭುವನಹಳ್ಳಿ ಗ್ರಾಮದ ಸರ್ವೆ ನಂಬರ್ 45ರಲ್ಲಿ ದಿನಾಂಕ 26-6-1993ರಲ್ಲಿ ದರಖಾಸ್ತು ಮೂಲಕ ಪಿಟಿಸಿಎಲ್ ಕಾಯ್ದೆ ಒಳಪಡುವಂತಹ ಸಂಖ್ಯೆ LND RUC SR 18/9596 1 ಎಕರೆ 36 ಗುಂಟೆ ಜಮೀನು ಮಂಜೂರಾಗಿದ್ದು, ವಂಶಾನುಸಾರವಾಗಿ ಆ ಜಮೀನಿನಲ್ಲಿ ಮಾಡಿಕೊಂಡು ಜೀವನ ಸಾಗಿಸಿಕೊಂಡಿದ್ದು, 2021 ಕೊರೋನಾ ಸಮಯದಲ್ಲಿ ಕುಟುಂಬದಲ್ಲಿ ತುಂಬಾನೇ ಆರ್ಥಿಕ ಸಮಸ್ಯೆ ಉಂಟಾದ ಕಾರಣ ಅದೇ ಗ್ರಾಮದ ಬಿಜಿ ಕೃಷ್ಣಪ್ಪ ರಿಯಲ್ ಎಸ್ಟೇಟ್ ಉದ್ಯಮಿಯಾದ ಈತನ ಮುಂದಾಳತ್ವದಲ್ಲಿ ಅವರೇ ನೋಡಿರುವಂತಹ ವ್ಯಕ್ತಿಗೆ ಜಮೀನನ್ನು ಗುಜರಾತ್ ಮೂಲದ ರಾಮ್ಜಿ ಕಾಂಜೀರ್ ರಿಯಾ ಬಿನ್ ಕಾಂಜೀರವರಿಗೆ ಮದ್ದೂರಪ್ಪ ಬಿನ್ ದಾಸಪ್ಪರವರ ಜಮೀನಿಗೆ 7 ಜನ ವಾರಸುದಾರರಿದ್ದು, ಒಬ್ಬರನ್ನು ತಪ್ಪಿಸಿ ಉಳಿದ 6 ಜನ ವಾರಸುದಾರರಿಂದ ಸೇಲ್ ಅಗ್ರಿಮೆಂಟ್ ಮಾಡಿಸಿಕೊಂಡು ತಲಾ 2 ಲಕ್ಷ ರೂಪಾಯಿಗಳನ್ನು ನೀಡಿ 6 ತಿಂಗಳೊಳಗೆ ಶುದ್ಧ ಕ್ರಯ ಮಾಡಿಕೊಳ್ಳುವುದಾಗಿ ಭರವಸೆ ನೀಡಿ ಜಮೀನಿನೊಳಗೆ ನುಸುಳಿ ಜಮೀನಿನಲ್ಲಿ ಅನಧಿಕೃತವಾಗಿ ಶೆಡ್ಗಳನ್ನು ನಿರ್ಮಾಣ ಮಾಡಿ ಗುಜರಾತ್ ಮೂಲದ 2 ಕುಟುಂಬಗಳನ್ನು ಹಾಗೂ ಅನುಮಾನಾಸ್ಪದ ಯುವಕರು ರೌಡಿಗಳನ್ನು ಇಟ್ಟಿದ್ದು, ಜಮೀನಿನ ಬಳಿ ವ್ಯವಸಾಯ ಮಾಡಲು ಜಮೀನಿನ ಮಾಲೀಕರು ಹೋದಾಗ ಧಮಕಿ ಹಾಕಿ ಬೆದರಿಕೆ ಹಾಕಿದ್ದು, ಸದರಿ ಘಟನೆ ತಿಳಿದ ತಕ್ಷಣ ಭೀಮ್ ಸೇವಾ ಸಮಿತಿ ಸಂಘಟನೆಯು ಸ್ಥಳಕ್ಕೆ ಭೇಟಿ ನೀಡಿ ಜಮೀನಿನಲ್ಲಿ ಇದ್ದಂತಹ ರೌಡಿಗಳಿಗೆ ಎಚ್ಚರಿಕೆ ನೀಡಿ ಹಾಗೂ 112 ತುರ್ತು ಪೊಲೀಸ್ಗೆ ದೂರು ನೀಡಿದ ತಕ್ಷಣ ಸ್ಥಳಕ್ಕೆ ಸಿಬ್ಬಂದಿಗಳು ಭೇಟಿ ನೀಡಿ ಸದರಿ ಘಟನೆಯನ್ನ ದಾಖಲಿಸಿಕೊಂಡಿದ್ದು ಹಾಗೂ ವ್ಯಾಪ್ತಿಗೆ ಬರುವಂತಹ ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ಕಿಡಿಗೇಡಿಗಳ ಮೇಲೆ ಕ್ರಮ ಜರುಗಿಸುವಂತೆ ದೂರು ನೀಡಿ ಜಮೀನಿಗೆ ಸಂಬಂಧಿಸಿದ ದಾಖಲೆಗಳನ್ನ ನೀಡಿ ಅನ್ಯಾಯಕ್ಕೊಳಗಾದಂತಹ ಕುಟುಂಬಕ್ಕೆ ಹಾಗೂ ಜಮೀನಿಗೆ ರಕ್ಷಣೆ ನೀಡುವಂತೆ ದೂರು ನೀಡಿದ್ದು, ಜಮೀನಿನ ದಾಖಲೆಗಳ ಪ್ರಕಾರ ಅತಿ ಶೀಘ್ರವಾಗಿ ನೊಂದಂತಹ ಅನ್ಯಾಯಕ್ಕೊಳಗಾದಂತಹ ಕುಟುಂಬದ ಜಮೀನಿಗೆ ಯಾವುದೇ ತೊಂದರೆಯಾಗದಂತೆ ಹಾಗೂ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ಯಾವುದೇ ತೊಂದರೆಯಾಗದಂತೆ ಧೈರ್ಯ ತುಂಬಿ ಹಾಗೂ ಮುಂದಿನ ದಿನಗಳಲ್ಲಿ ನೊಂದ ವ್ಯಕ್ತಿಗಳಿಗೆ ಗುಜರಾತ್ ಮೂಲದ ಮಾರ್ವಾಡಿಯಿಂದಾಗಲಿ ಅವರು ಸಾಕಿರುವಂತಹ ವ್ಯಕ್ತಿಗಳಿಂದಾಗಲಿ ತೊಂದರೆ ಹಾಗೂ ಅನ್ಯಾಯವಾಗಿದ್ದಲ್ಲಿ ಕಾನೂನಿನ ಪಾಠವನ್ನು ಕಲಿಸುವುದಾಗಿ ಹಾಗೂ ದಲಿತರ ಭೂಮಿಯನ್ನು ಕಾನೂನು ರೀತಿಯಲ್ಲಿ ವ್ಯವಹಾರ ಮಾಡದೆ ಮೋಸ ಮಾಡಿರುವಂತಹ ಇವರುಗಳ ಮೇಲೆ SC ST act 1989ರ ಪ್ರಕಾರ ವ್ಯಾಪ್ತಿಗೆ ಬರುವಂತಹ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸುವುದಾಗಿ ಭೀಮ್ ಸೇವಾ ಸಮಿತಿ ಸಂಘಟನೆಯು ನೊಂದಂತಹ ಕುಟುಂಬಕ್ಕೆ ಭರವಸೆ ನೀಡಿರುತ್ತೇವೆ. ಜೈ ಭೀಮ್, ಜೈ ಸಂವಿಧಾನ್, ಜೈ ಪ್ರಬುದ್ಧ ಭಾರತ್. ಟೀಮ್ ಭೀಮ್ ಸೇವಾ ಸಮಿತಿ ಯುವ ಘಟಕ ರಾಜ್ಯಾಧ್ಯಕ್ಷರು ಗಂಗಾಧರ್ ಬಿಸಿ, ಚಾಲಕ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಮುನಿರಾಜ್ ಬಿಆರ್, ಆಟೋ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಶ್ರೀನಾಥ್ ಸಿ, ಕಾರ್ಮಿಕ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ವರುಣ್ ರಾಜ್ ಚಕ್ರವರ್ತಿ, ಬೆಂಗಳೂರು ಗ್ರಾಮಾಂತರ ಅಲ್ಪಸಂಖ್ಯಾತ ಅಧ್ಯಕ್ಷರು ಸೈಯದ್ ಆಗಾ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಕಿರಣ್ ಪೃಥ್ವಿ, ಆಟೋ ಘಟಕ ಬೆಂಗಳೂರು ಪೂರ್ವ ತಾಲೂಕಾ ಅಧ್ಯಕ್ಷರು ಸೂರ್ಯ, ಯುವ ಘಟಕ ಅಧ್ಯಕ್ಷರು ತರುಣ್, ಕಾರ್ಮಿಕ ಘಟಕ ರಾಜ್ಯ ಉಪಾಧ್ಯಕ್ಷರು ವಿನಯ್ ಕುಮಾರ್, ಆಟೋ ಘಟಕ ರಾಜ್ಯಾಧ್ಯಕ್ಷರು ನಾಗೇಶ್ ಸಿ, ಶ್ರೀಕಾಂತ್ ರಾವಣ್, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಭೀಮ್ ಸೇವಾ ಸಮಿತಿ.
ಎಲ್ಲರಿಗೂ ಜಮೀನಿದು ಮೇಲೆಯಿಂದ ಕೆಳಗಡೆವರೆಗೂ. ನೋಡಿ, ಬೋರ್ಡ್ ಎಲ್ಲ ಕಿತ್ತಾಕೋ. ಪಾಪ ಇದು
ಇದ್ರ ಇಟ್ಕೊಳ್ಳ.
ಇದು ಅಲ್ಲ, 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 ಇದು ಜಮೀನ್ ನಿಮ್ಮ ಹೆಸರಲ್ಲಿ ಐತೆ, ನೀವು ಕೇಸ್ ಏನಕ್ಕೆ ಹಾಕಿದ್ರಿ? ಅಣ್ಣ, ನಿಮ್ಮ ಹೆಸರಲ್ಲಿ ದಾಖಲೆ ಎಲ್ಲ ನಿಮ್ಮಲ್ಲಿದೆ, ನಿಮ್ಮ ಹೆಸರಲ್ಲಿದೆ, ಜಮೀನ್ ನಿಮ್ದು. ನೀವೇನ್ ಮಾಡ್ಕೊಟ್ಟಿದ್ದೀರ ಅವ್ರಿಗೆ? ಮತ್ತೇನಕ್ಕೆ ಬೋರ್ಡ್ ಹಾಕಿದ್ರೆ? ಬರೀ ಅಗ್ರಿಮೆಂಟ್.
ಅವ್ರೇನ್ ಮಾತಾಡ್ತಿಲ್ಲ.
ಅಲ್ಲ, ಇಲ್ಲೇನಪ್ಪ ಕೆಲಸ ನಿಮ್ಗೆ?
ಓನರ್ ಇದಾರಲ್ಲ.
ಇದು ಜಮೀನ್ ಬಂದು ದಲಿತರ ಜಮೀನು ಇದು.
ಅದ್ ನಮಗೆ ಗೊತ್ತಿಲ್ಲಣ್ಣ ಏನಂತ.
ನೀವಿರೋದು ಇಲ್ಲಿ ಬಂದು ಇಲ್ಲಿಗಲ್ ನೀವು, ಓಕೆನಾ? ನೀವು ಮಾಡ್ತಾ ಇರೋದು ಇಲ್ಲಿಗಲ್ ಇಲ್ಲಿ. ಅದೇ ನಿಮ್ಗೆ ರೈಟ್ಸ್ ಬರಲ್ಲ.
ನಾವು
ಒಂದ್ ನಿಮಿಷ ಕೇಳಪ್ಪ.
ಇದು ಬಡವ್ರ ಸೊತ್ತಿದು. 25 ಲಕ್ಷ ದುಡ್ಡಿಗೆ ಅಗ್ರಿಮೆಂಟ್ ಹಾಕ್ಸ್ಕೊಂಡು ಇವತ್ತಿನ ದಲಿತರಿಗೆ ಮೋಸ ಮಾಡ್ಬಿಟ್ಟು ಇಲ್ಲಿ ಬಂದು ಶೆಡ್ ಹಾಕೊಂಡ್ಬಿಟ್ರೆ ನಿಮ್ ಸೇಟ್ದ ಅವಂದ ಜಾಗ ನಮ್ಮ ಸೊತ್ತು, ನಮ್ಮ ಸೊತ್ತಲ್ಲಿ ನೀವಿರೋದು, ಅನಾಧಿಕೃತವಾಗಿ ಇರೋದು. ದಾಖಲೆ ನಮ್ಮದು, ಸ್ವತ್ತು ನಮ್ಮದು. ನೀವು ಆದಷ್ಟು ಬೇಗ ನೀವು ಇಲ್ಲಿರೋರು ಏನು ನಿಮ್ ಸೇಟ್ ಮಾತಾಡ್ಕೊಂಡು ಎಲ್ಲಿ ಹೋಗ್ಬೇಕೋ ಖಾಲಿ ಮಾಡ್ಕೊಂಡು ಹೋಗಿ. ಇಲ್ಲ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ.
ನಮ್ದು ಅವರೆಲ್ಲ ಪ್ರಾಬ್ಲಮ್ ಇಲ್ಲ. ನಮ್ಮ ಓನರ್, ನಮ್ದೇ ಓನರ್ ಕಳ್ಸಿರೋದು, ಕೆಲಸ ಮಾಡೋದು.
ಮತ್ತೆ ನೀವ ರೌಡಿಂಗ ನೀವು? ಮತ್ತೆ ಕೆಲಸ ಮಾಡೋರು ಇಲ್ಲಿ ಬಂದು ಜಮೀನಲ್ಲಿ ನೀವು ಬಂದ್ಬಿಟ್ಟು ಇಲ್ಲಿ ನಮ್ಮ ಓನರ್ಗಳು ಬಂದು ನೀವೇನಕ್ಕೆ ಇದು ಮಾಡಿಲ್ಲ ನೋಡಪ್ಪ.
ನಮ್ಗೆ ಈ ತರ ವಿಷಯ ಗೊತ್ತಿಲ್ಲ.
ಈ ಜಮೀನು ಬಂದು ದಾಖಲೆಗಳ ಪ್ರಕಾರ ಇವ್ರೇನು ಶುದ್ಧ ಕ್ರಯ ಮಾಡ್ಕೊಟ್ಟಿಲ್ಲ. ಅಗ್ರಿಮೆಂಟ್ 2021ರಲ್ಲಿ ಹಾಕಿದ್ರು. ಇವಾಗ ಇರೋದು ನಮ್ಮ ಸ್ವತ್ತಲ್ಲಿ ನೀವು ಇದ್ದೀರಾ. ನಿಮ್ ಸೇಟ್ಗೆ ಹೇಳಿ, ನೀವು ಅದೇನು ಖಾಲಿ ಮಾಡ್ತೀರಿ, ನಿಮ್ ಸೇಟ್ ಬರಕ್ ಹೇಳ್ತಾರೆ, ಬರಕ್ ಹೇಳಿ.
5 ವರ್ಷ.
ಯಾರವರು?
ಇದು ಗುಜರಾತಿಂದ ಬಂದಿರೋದು.
ಯಾರಾದ್ರೂ ಏನು, ಅವ್ರು ನಮ್ಮ ಜಾಗದಲ್ಲಿ ಬಂದಿರೋದಕ್ಕೆ ಅವ್ರಿಗೆ ಏನ್ ರೈಟ್ಸ್ ಇದೆ ಅವ್ರಿಗೆ?
ನಾವು ಬಂದು 4 ದಿನನೇ ಆಗ್ತಾ
ಆಯ್ತು, ನಿಮ್ ಸೇಟ್ ಹೇಳಪ್ಪ. आपका सेठ को बोल, आपका सेठ बोल के आपको बोला नहीं आप सेठ के इन्फॉर्म करो, लैंड ओनर कौन है, पेपर्स का ओनर कौन है, वो पूरा आदमी आए इधर, वो लैंड खाली करने के लिए बोला, ऐसा बोल.
ಫೋನ್ ಬಂದ್ರೆ.
ಅಲ್ಲೇ ಎಲ್ಲೆಲ್ಲಿಂದ ಮಾರ್ವಾಡಿಗಳು ಬಂದ್ಬಿಟ್ಟು ನಮ್ಮ ಜಮೀನುಗಳನ್ನ ನಾವ್ ಬೆಳೆಗಳು ಮಾಡಿ ನಾವ್ ತಿನ್ನೋದು. ದಲಿತರಿಗೆ ಇರೋದು ಒಂದೊಂದ್ ಎಕರೆ 20-20 ಗುಂಟೆಗಳಾಗ ನೀ ಎಲ್ಲೋ ಕುತ್ಕೊಂಡು ಇಲ್ಲಿ ಬಂದು ಬಿಸ್ನೆಸ್ ಫಾರ್ಮ್ ಹೌಸ್ಗಳು ಮಾಡ್ಕೊಂಡು ಇಲ್ಲಿ ಬಿಟ್ಬಿಟ್ಟೋದ್ರೆ ನಾವ್ ತಿರ್ಬೆ ಎತ್ಕೊಂಡು ಹೋಗ್ಬೇಕಾ? ಹೋದ್ರೆ ಹೋಗ್ಲಿ, ಮಾರಾಟ ಮಾಡಿದೀರ ಅಂದ್ರೆ ಅದನ್ನು ಮೋಸನೇ ಮಾಡಿರೋದು ನಮ್ಗ. ಚೆಕ್ಗಳು ಹಾಕ್ಬಿಟ್ಟು ಚೆಕ್ಗಳನ್ನು ಕ್ಯಾನ್ಸಲ್ ಮಾಡಾಕಿದ್ದೀರಾ. ಇನ್ನಂತ ಫ್ರಾಡ್ ಇರ್ಬೋದು. ಇವನ್ ಸೇಟು ಎಷ್ಟು ಜನ ಫ್ರಾಡ್ ಮಾಡಿರ್ಬೇಕಿತ್ತು. ಖಾಲಿ ಮಾಡ್ಬೇಕಪ್ಪ ಇವಾಗ.
ಅವರು ನಮ್ಗೆ ಏನ್ ಗೊತ್ತಿಲ್ಲ.
ಅವ್ರಿಗೆ ಹೇಳಿ, ನಮ್ ಸೇಟ್ಗೆ ಬೋಲು.
ನಮ್ಗೆ ಏನಿರೋದು ಇಲ್ಲಿ ಹೋಗಿ ಅಂತಾನೆ ಹೇಳಿರೋದು ಓನರು.
ಯಾರು ನಿಮ್ಗೇನ್ ಕೆಲ್ಸ? ಸೇಟ್ ಹಂಗಾದ್ರೆ ನಿಮ್ಮನ್ನ ಇಲ್ಲಿ ಕಳ್ಸಿರೋದಿಲ್ಲ ಅಂದ್ರೆ ರೌಡಿಸಮ್ ಮಾಡಕ?
ಅವ್ರ ಓನರ್, ಅವ್ರ ಓನರು ಕೆಲಸ ಮಾಡೋರು, ಅವ್ರ ಹತ್ರ ಕೆಲಸ ಮಾಡೋರು ನಾವು, ಅವ್ರ ಹತ್ರ ಕೆಲಸ ಮಾಡೋರು.
ಹಾ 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 ನೀವ್ ಹೇಳಿ, ಜಾಗದ ಓನರ್ಗಳು ಬಂದವ್ರೆ, ಜಾಗ ಖಾಲಿ ಮಾಡ್ಬೇಕಂತ ಹೇಳ್ತವ್ರೆ ಅಂತ ಹೇಳ್ಬಿಟ್ಟು ಹೇಳಿ,
ಅದೇ ಫೋನ್ ಮಾಡಿ.
बोलता है थोड़ा ठीक है, अब बात करना उनसे बात करो।
ಓಕೆನಾ? ಏ ಮೇನೆ ಬಾತ್ ಕರ್ತಾ ಒಬ್ಬ, ನೀವ್ ಹೇಳಿ, ಫೋನ್ ಮಾಡಿ ಹೇಳಿ, ಈ ತರ ಬಂದವ್ರೆ.
ಅವ್ರು ಚಂದ್ರು.
ನಿಮ್ದು ಯಾವರು?
ನಮ್ದು ಬ್ಯಾಂಗ್ಳೂರಲ್ಲಿ ಇರೋದು.
ಇಲ್ಲಿ ಬೆಂಗಳೂರಲ್ಲಿ.
ಕನ್ನಡಿ.
ಹಾ, ಇದೆಲ್ಲ ನೀವು ಸೇಟು ಜಾಗಕ್ಕೆ ಬಿಡಬೇಡಿ ಅಂತ. ನಾವು ದಾಖಲೆ ಇಲ್ದಿರ ಮಾತಾಡಲ್ಲ, ನಾವು ಕಾನೂನು ಮೀರಿ ನಾವು ಮಾತಾಡಲ್ಲ. ಎಂಟೇ ದಾಖಲೆ ಏನ್ ಜಮೀನು ಓನರ್ ದಲಿತರಿಗೆ ಸಂಬಂಧಪಟ್ಟಂತ ಯಾರಿದ್ದಾರೋ ಮದ್ದೂರಪ್ಪ ಪಿಳ್ಳಮ್ಮ ಅಂತ ಹೇಳ್ಬಿಟ್ಟು ಅವ್ರ ಹೆಸರಲ್ಲಿ 1 ಎಕರೆ 16 ಗುಂಟೆ ಜಾಗ. ಆ 1 ಎಕರೆ 16 ಗುಂಟೆಯಲ್ಲಿ ಈ ಕುಟುಂಬಕ್ಕೆ ಭಯ ಹಾಕ್ಸಿ ನಿಮ್ ಸೇಟ್ ಇವತ್ತಿನ ನಿಮ್ಮನೇಲಿ ಕಾವಲಾಗಿ ಜಮೀನಲ್ಲಿ ಇಟ್ಟಿರೋದು. 1-2 ದಿನ ಟೈಮ್ ಕೊಡ್ತೀನಿ, ನೀವು ಖಾಲಿ ಮಾಡ್ಕೊಂಡು ನಿಮ್ ಜಾಗ ಖಾಲಿ ಮಾಡಿ.
ನಮ್ಗೆ ಹೋಗಕ್ಕಿಲ್ಲ, ನಮ್ಗೆ ಏನ್ ನಮ್ದು ಪ್ರಾಬ್ಲಮ್ ಏನಿಲ್ಲ, ನಾವು ಹೋಗ್ಬೇಕಂದ್ರೆ ಹೋಗ್ಬಿಡ್ತೀವಿ ನಾವು.
ನಾವೇನಂದ್ರೆ ಇವಾಗ ಯಾರು ಹೇಳ್ತಾರ ಅಲ್ಲಲ್ಲ. ಮತ್ತೆ ನೀವೇನಿಗೆ ನಿಮ್ ದಾಖಲೆ ಏನಾದ್ರು ಜಮೀನ್ ನಿಮ್ದು ದಾಖಲೆ ಎತ್ಕೊಂಡ್ಬಂದಿಲ್ಲ.
ಅದೆಲ್ಲ ನಮ್ಗೆ ಗೊತ್ತಿಲ್ಲ. ನಮ್ಗೆ ಇದು ಏನು ಅಂತಾನೆ ಗೊತ್ತಿಲ್ಲ ನಮ್ಗೆ.
ಹಾ, ಮತ್ತೆ ಏನು ಗೊತ್ತಿಲ್ಲ, ನಾನು ನಿಮ್ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ.
ಜಮೀನು ಏನ್ ಗೊತ್ತಿಲ್ಲ ಅದು ನಾವು.
ನಾನು ಸೇಟ್ ಫೋನ್ ಮಾಡ್ಬಿಟ್ಟು ಜಾಗ ಈ ತರ ಖಾಲಿ ಮಾಡ್ಬೇಕಂತ ಹೇಳಿ ನಾನು ಆಮೇಲೆ ನಿಮ್ ಮೇಲೆ ಎಫ್ಐಆರ್ ಮಾಡಿಸ್ಬೇಕದು.
ಅರ್ಧ ಒಂದೊಂದು ಅರ್ಧ
ಕುತ್ಕೊಳ್ಳಿ, ಚೇರ್.
ನಾವೇ.
ಇವಾಗ ನೀವು ವಿದ್ಯಾವಂತರಾಗಿದ್ದೀರಾ, ನೂರಾರು ಕಡೆ ಜಮೀನುಗಳನ್ನ ತಗೊಂಡಿರೋರಾಗಿದ್ದೀರಾ. ಒಬ್ಬ ದಲಿತನ ಸ್ವತ್ತನ್ನ ತಗೊಂಡ್ರೆ ಯಾವ ರೀತಿ ಪರ್ಮಿಷನ್ ತಗೊಬೇಕು? ಇಲ್ಲ ದುಡ್ಡಾದ್ರೂ ಕೊಟ್ಟಿದ್ದೀರಾ? ನೀವು ದುಡ್ಡು ಕೊಡ್ಲಿಲ್ಲ. ನಾವು ತಗೊಂತೀರಾ, ನಾವು ಮೋಸ ಮಾಡ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಚೆಕ್ ಎಲ್ಲ ಇದ್ ಮಾಡ್ಬಿಟ್ಟು ನೀವು ಮೀಡಿಯೇಟರ್ ಹತ್ರ ಏನ್ ಸರ್ ಮಾತಾಡ್ತೀರಾ? ಜಮೀನ್ ಓನರ್ ಹತ್ರ ಮಾತಾಡಿ. ನಿಮ್ಮ ಜಮೀನ್ ಓನರ್ ಹತ್ರ ಮಾತಾಡ್ಬೇಕು, ನಾವು ಮೀಡಿಯೇಟರ್ ಹತ್ರ ಏನ್ ಮಾತಾಡ್ಬೇಕು? ಸರಿ, ನೀವು ಬನ್ನಿ, ಸೇಟುನ ಮಾತಾಡೋದು. ಸರಿ, ಸೇಟುನ ಪೇಪರ್ ಎತ್ಕೊಂಡು ಅವ್ರದ್ದೇನಿದ್ರೆ ನಮ್ ಜಮೀನ್ ಹತ್ರ ಬರಕ್ ಹೇಳಿ. बोलो बाबा साहब डॉक्टर BR Ambedkar की जय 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 भीम, जय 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 भीम, ಜೈ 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 ಭೀಮ್. ಇಲ್ಲ ಮಾರ್ವಾಡಿಗೆ ಎಲ್ಲ ಬಂದು ನಿಮಗೆ ಬೋಗಸ್ ಮಾಡಿ ನಿಮ್ ಜಮೀನು ಹೊಡೆದವ್ರೆ. ವ್ಯಾಪ್ತಿಗೆ ಬರೋ ಸ್ಟೇಷನ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ಟು ದಾಖಲೆಗಳು ಕೊಡ್ತೀವಿ, ನಮ್ಗೆ ಬಂದೋಬಸ್ತ್ ಕೊಡಿ ಅಂತ ನಾವು ಕೇಳ್ತೀರಿ. ಇವಾಗ ನಮ್ಗೆ ಇಲ್ಲಿ ಯಾರು ಅನಧಿಕೃತವಾಗಿ ಅವ್ರಿಗೆ ನೀವು ಎಚ್ಚರಿಕೆ ಕೊಟ್ಬಿಡಿ, ನಮ್ ತೊಂದರೆ ಕೊಡಬಾರ್ದು. ದಲಿತರಿಗೆ ಮೋಸ ಮಾಡ್ಬಿಟ್ಟು ಇಲ್ಲಿ ಬಂದು ಸೆಟ್ ಹಾಕೊಂಡ್ಬಿಟ್ರೆ ನಿಮ್ ಸೇಟ್ ಅವನ ಜಾಗ, ನಮ್ಮ ಸೊತ್ತು ನಮ್ಮ ಸೊತ್ತಲ್ಲಿ ಇರೋದೇ ಅನಧಿಕೃತವಾಗಿ ಇರೋದು. ದಾಖಲೆ ನಮ್ಮದು, ಸ್ವತ್ತು ನಮ್ಮದು. ಅದನ್ನ ಭಯ ಹಾಕ್ಸಿ ಕುಟುಂಬಕ್ಕ ಈ ಜಮೀನ್ನ ಏಕಾಏಕಿ ಕಬ್ಜಾ ಮಾಡ್ಕೊಂಡು ಯಾವ ಜಾಗಕ್ಕೆ ಬಂದ್ರೆ ಧಮಕಿಗಳಾಗ್ತಾ ಇದಾರೆ. ಮಾರ್ವಾಡಿಗೆ ಎಲ್ಲ ಬಂದು ನಿಮಗೆ ಬೋಗಸ್ ಮಾಡಿ ನಿಮ್ ಜಮೀನು ಹೊಡೆದವ್ರೆ. ಹೇಳಿ, ಜಾಗದ ಓನರ್ಗಳು ಬಂದವ್ರೆ, ಜಾಗ ಖಾಲಿ ಮಾಡ್ಬೇಕಂತ ಹೇಳ್ತವ್ರೆ ಅಂತ ಹೇಳ್ಬಿಟ್ಟು ಹೇಳಿ.
ಫೋನ್ ಮಾಡಿ.
ನಾವು ದಾಖಲೆ ಇದ್ದೀರಾ ಮಾತಾಡಲ್ಲ, ನಾವು ಕಾನೂನು ಮೀರಿ ನಾವು ಮಾತಾಡಲ್ಲ. ಎಂಟೈರ್ ದಾಖಲೆ ಏನ್ ಜಮೀನು ಓನರ್ ದಲಿತರಿಗೆ ಸಂಬಂಧಪಟ್ಟಂತ ಯಾರಿದ್ದಾರೋ ಮಧುರಪ್ಪ ಪಿಳ್ಳಮ್ಮ ಅಂತ ಹೇಳ್ಬಿಟ್ಟು ಅವ್ರ ಹೆಸರಲ್ಲಿ 1 ಎಕರೆ 16 ಗುಂಟೆ ವ್ಯಾಪ್ತಿಗೆ ಬರೋ ಸ್ಟೇಷನ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ಟು ದಾಖಲೆಗಳು ಕೊಡ್ತೀವಿ, ನಮ್ಗೆ ಬಂದೋಬಸ್ತ್ ಕೊಡಿ ಅಂತ ನಾವು ಕೇಳ್ತೀರಿ. ಇವಾಗ ನಮ್ಗೆ ಇಲ್ಲಿ ಯಾರು ಅನಧಿಕೃತವಾಗಿ ಅವ್ರಿಗೆ ನೀವು ಎಚ್ಚರಿಕೆ ಕೊಟ್ಬಿಡಿ, ನಮ್ ತೊಂದರೆ ಕೊಡಬಾರ್ದು.
ಇಲ್ಲ, ಅವ್ರನ್ನ ನಾನು ಕಳಿಸ್ತೀನಿ, ಅವ್ರನ್ನ ಸ್ಟೇಷನ್ಗೆ ಕಳಿಸ್ತೀನಿ ನಾನು, ಅವ್ರನ್ನ ನಿಮ್ಮ ಮುಂದೆನೆ.
ನಾವು ಹೋಗಿ ಅಲ್ಲೂ ಕಂಪ್ಲೇಂಟ್ ಕೊಡ್ತೀವಿ. ಸುಮ್ಮನೆ ನಿಮ್ ಪಾಡಿಗೆ ನೀವು.
ನಾವು ಕಾರೆಲ್ಲ ಸಿಕ್ಕಿದೆ ಮಾಡ್ಕೊಳ್ಳೋಣ, ನಾವೇ ಹೋಗ್ತೀವಿ.
ಹಾ ಹಾ
ಸರಿ ಸರಿ ಬ್ರದರ್, ಅದೇ ಹೋಗಿ ಮಾಡಿ ಅಷ್ಟೇ.
ತಗೊಂಡ್ಬಿಡಿ ಸರ್.
ತೊಂದರೆ ಆಗ್ಬಾರ್ದು. ಜೊತೆ ಹೋಗಿ ಇವತ್ತೇ ಹೋಗಿ ಕಂಪ್ಲೇಂಟ್ ಕೊಟ್ಟು ನೀವು ಬಂದಾಗ ಗಲಾಟೆ ಮಾಡಿದಾಗ ವಿಡಿಯೋ ಮಾಡ್ಕೊಳ್ಳಿ ಅಷ್ಟೇ.